Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆನೆ ಬೇಗನೆ ಎದ್ದು ಟಿಫನ್ ಎಲ್ಲ ಮಾಡಿದ್ದೀನಿ, ಬಟ್ ವೀಡಿಯೋ ಹಾಕಂದೇ ಮರ್ತೋಗಿದ್ದೀನಿ ನಾನು, ನೆನಪೇ ಇಲ್ಲ. ಆಲ್ರೆಡಿ ನಂಗೆ ಮೆಸೇಜ್ ಮಾಡ್ತಾಯಿದ್ರಿ ಎಲ್ಲ, ಬಿಸ್ನೆಸ್ ಫೋನಲ್ಲಿ ಯಾಕೆ ವೀಡಿಯೋನೇ ಹಾಕಿಲ್ಲ, ಟೆನ್ ಫಾರ್ಟಿ ಫೈವ್ ಆಗೋಯ್ತು ಅಂತ. ಅವಾಗ ಅವ್ರು ಹೇಳಿದ್ಮೇಲೆ ನೆನಪಾಯಿತು, ಅಯ್ಯೋ ಮರ್ತೋಗಿದ್ದೀನಿ ನಾನು ಅಂದ್ಬಿಟ್ಟು ಅವಾಗ ಹಾಕ್ತೆ ನಾನು. ಮತ್ತು ತಮ್ಲೈನೂ ನಾನು ಎಡಿಟ್ ಮಾಡಿ ಇಟ್ಟೇ ಇರಲಿಲ್ಲ, ನೈಟು ಮಾರ್ನಿಂಗ್ ಎಡಿಟ್ ಮಾಡಿದ್ದು. ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಇನ್ನೊಂದು ಏನೋ ಕಮೆಂಟ್ ಮಾಡಿದ್ರಿ, ನೀವು ನೀವು ಜಾಸ್ತಿ ಸ್ವೀಟ್ ತಿಂತೀರಾ ಖಾರ ತಿಂತೀರಾ, ಸ್ವೀಟ್ ಇಷ್ಟ ಆಗೋರಿಗೆ ಬಾಯ್ ಬೇಬಿ ಆಗುತ್ತೆ, ಖಾರ ಇಷ್ಟ ಆಗೋರಿಗೆ ಗರ್ಲ್ ಬೇಬಿ ಆಗುತ್ತೆ ಅಂತ. ಬಟ್ ನೀವು ಹೇಳಿದ್ದು ನನಗೆ ಉಲ್ಟಾ ಅನ್ನಿಸ್ತು. ಅಪ್ಪದ್ರಲ್ಲಿ ನಾನು ಸಿಕ್ಕಾಪಟ್ಟೆ ಖಾರ ತಿಂತಾಯಿದ್ದೆ, ಆಮೇಲೆ ಸ್ವೀಟ್ ನೋಡಿದ್ರೆ ವಾಮಿಟಿಂಗ್ ಆಗ್ತಿತ್ತು. ಇದರಲ್ಲೂ ಸೇಮ್ ಅದೇ ರೀತಿ ಆಗ್ತಿದೆ. ಬಟ್ ನಮ್ಗೆ ಗರ್ಲ್ ಬೇಬಿ ಬೇಕು, ಎಲ್ಲರ ಬಾಯಲ್ಲೂ ಬಾಯ್ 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 ಅಂತಲೇ ಕಮೆಂಟ್ ಮಾಡ್ತಾಯಿದ್ದೀರಾ. ದಯವಿಟ್ಟು ಬ್ಲೆಸ್ ಮಾಡಿ, ಬಾಯ್ ಆರ್ ಗರ್ಲ್. ನಾವು ನಮ್ಮ ಪಾಪು ಏನೂ ಮಾಡೋಕ್ಕಾಗಲ್ಲ, ಬಾಯ್ ಆಗಲಿ ಗರ್ಲ್ ಆಗಲಿ ಪಾಪುನೇ ಅಲ್ವಾ. ಬಟ್ ಪ್ರೇ ಮಾಡಿ ನನಗೋಸ್ಕರ ಗರ್ಲ್ ಬೇಬಿ ಆಗಲಿ ಅಂತ. ಒಂದು ಸ್ವಲ್ಪ ಬೇಜಾರಾಗುತ್ತೆ ಬಾಯ್ ಆದರೆ, ಗರ್ಲ್ ಆದ್ರಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನಮಗೆ. ಆ್ಯಂಡ್ ಇವಾಗ ನಾವು ರೀ ಒಂದು ಐದು ನಿಮಿಷ ಬಾ, ಪೇಯ್ನ್ ಆಗ್ತಾಯಿದೆ. ನಾನು ಪ್ರಮೋದ್ ಅವರು ಇವಾಗ ಒಂದು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಪಾರ್ಸೆಲ್ ಇದೆ ಗೈಸ್, ಅದನ್ನು ಈಸ್ಕೊಬೇಕು. ಆ್ಯಂಡ್ ನಾನು ತುಂಬ ಸಲ ರೀಸ್ಟಾಕ್ ಮಾಡಿಸ್ದೆ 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 Mysuru silk sold out sold out sold out. ಅದಕ್ಕೆ ಈ ಸಲನೂ ರೀಸ್ಟಾಕ್ ಹಾಕಿಸ್ತಾ ಇದ್ದೀನಿ. ಇನ್ನು ಮೇಲೆ ಏನು ಅನ್ಕೊಂಬಿಡ್ತೀನಿ ಅಂದರೆ ಬರೀ ಮೈಸೂರು ಸಿಲ್ಕೆ ಹಾಕ್ಸ್ಬಿಡೋಣ ಒಂದಷ್ಟು ಅಂತ. ಆ್ಯಂಡ್ ನಿನ್ನೆ ನಾನು ಆಹಾರ ಮೇಳಗೆಲ್ಲ ಹೋಗಿದ್ನಲ್ಲ, ನನಗೆ ಅಲ್ಲಿ ಓಡಾಡಿಬಿಟ್ಟು ಕಾಲೆಲ್ಲ ಇಷ್ಟು ಇಷ್ಟು ದಪ್ಪ ಊದ್ಕೊಂಡ್ಬಿಟ್ಟಿದೆ. ಇವಾಗಲೂ ಯಾಕೋ ನನಗೆ ಸ್ಟಮಕ್ ಪೇಯ್ನ್ ಆಗ್ತಿತ್ತು. ಪ್ರಮೋದ್ ಅವರು ಆಲ್ರೆಡಿ ರೆಡಿಯಾಗಿ ಬೈಕ್ ತೆಗೆದಿದ್ರು. ನನಗೆ ಈಗ ಒಂಚೂರು ಹೊಟ್ಟೆ ನೋವು ಶುರುವಾಯಿತು, ಅದಕ್ಕೆ ಬನ್ನಿ ಅಂತ ಕರೆದೆ. ಇಲ್ಲಿ ಲೈಟಾಗಿ. ಆ್ಯಂಡ್ ಇವಾಗ ಜಾಸ್ತಿ ಓಡಾಡಿದ್ರೆ ಗೈಸ್ ಕಾಲೆಲ್ಲ ಊತ ಬರ್ತಾಯಿದೆ. ನಿನ್ನೆ ಹಂಗೂ ಓಡಾಡಿದೆ, ಬಂದಿದ್ದೀವಿ ಚೆನ್ನಾಗಿ ಓಡಾಡ್ಬಿಡೋಣ ಅಂತ. ಆ್ಯಂಡ್ ಇನ್ನೊಬ್ಬರು ಕಮೆಂಟ್ ಮಾಡಿದ್ರಿ ನೀವು ಇವತ್ತು ಬನ್ನಿ ನಾವು ಬರ್ತೀವಿ ಆಹಾರ ಮೇಳಗೆ, ನೆನ್ನೆ ಮಿಸ್ ಆಗೋದ್ರಿ ಸಿಗಲಿಲ್ಲ ನಮಗೆ ಅಂತ. ಸಾರಿ, ನಾನು ಆ್ಯಕ್ಚುಲಿ ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಫ್ರೈಡೇ ಬಂತು ಅಂದರೆ ನಮ್ಮ ಮಮ್ಮಿ ಇರಿಸ್ಕೊಡಲ್ಲ, ಕಣ್ ನನಗೆ ಆರೈಕೆ ಮಾಡಬೇಕಲ್ಲ, ನಾನು ಕೇಳಿದ್ದೆಲ್ಲ ಮಾಡಿಕೊಡ್ಬೇಕು ನಮ್ಮ ಮಮ್ಮಿ. ಮತ್ತು ಈಗ ಬ್ಲಡ್ ಬೇರೆ ಕಡಿಮೆ ಆಗಿರೋದ್ರಿಂದ ಏನೇನಾದ್ರು ಕೊಡ್ತಾ ಇರ್ಬೇಕು ನಮ್ಮ ಮಮ್ಮಿ ನಂಗೆ ತಿನ್ನೋಕ್ಕೆ. ಸೊ ಅದಕ್ಕೋಸ್ಕರ ಊರಿಗೆ ಹೋಗ್ತಾ ಇದ್ದೀವಿ ಇವತ್ತು.
ಬರೋಕ್ಕಾಗಲ್ಲ. ಸಿಗೋಣ. ನೀವೇನಾದ್ರು ಮೈಸೂರಿಗೆ ಬಂದು ನೋಡಬೇಕು ಅಂದರೆ ಖಂಡಿತ ಮನೆಗೆ ಬರ್ತೀನಿ ಅಂತಿದ್ದೀರ, ಬನ್ನಿ, ಆಲ್ವೇಸ್ welcome. And ನನ್ನ ಬಿಸ್ನೆಸ್ ನಂಬರ್ ನನ್ನ ಬಿಸ್ನೆಸ್ ಅಕೌಂಟಲ್ಲಿದೆ, ಭೂಮಿ ಪಮ್ಮಿ ಜ್ಯುವೆಲ್ಸ್ ಆ್ಯಂಡ್ ಔಟ್ಫಿ ಔಟ್ಫಿಟ್ಸ್ ಅಂತ. ಅದ್ರಲ್ಲಿ ನಂಬರ್ ಇದೆ. ಕಾಲ್ ಮಾಡಿ. ಕಾಲ್ ರಿಸೀವ್ ಮಾಡಲಿಲ್ಲ ಅಂದರೆ ನನಗೆ ಒಂದೇ ಒಂದು ಮೆಸೇಜ್ ಹಾಕಿ, ನಾನು ಮೈಸೂರಿಗೆ ಬಂದಿದ್ದೀನಿ ಅಂತ. ಖಂಡಿತ ನಾನು ರಿಪ್ಲೈ ಕೊಡ್ತೀನಿ, ಖಂಡಿತ ನಾನೇ ಕಾಲ್ ಬ್ಯಾಕ್ನ ಮಾಡ್ತೀನಿ, ಓಕೆನಾ? ಸೊ ಎಸ್ ಗೈಸ್, ತುಂಬ ದಿನನೇ ಆಗೋಯ್ತು ಇದನ್ನು ಹೇಳಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಪ್ರಮೋದ್ ಅವರು ನನಗೆ ಏನೋ ಮಾಡಿಕೊಟ್ಟಿದ್ದಾರೆ, ವಿಡಿಯೋ ನೋಡಿ. ಜ್ಯೂಸ್ ಇನ್ನೂ ಕುಡ್ದಿಲ್ಲ, ಕುಡಿಬೇಕು. ಚಿನ್ನಿ ಚಿನ್ನಿ ಅಂತ ಇವರು ಮೇಕಪ್ ಮಾಡಿರ್ತಾರಲ್ಲ ಗೈಸ್, ಮುಖನೇ ಮುಟ್ಸ್ಕೊಡಲ್ಲ.
ನಡಿ ಬೇಗ ಬಾ. ಹ್ಞೂ.
ನಾನು ಮಾಡು, ನಾನು ಒಂದು ಪೌಡ್ರ್ ಹಾಕಿಲ್ಲ ನಾನು.
ಆಯ್ತು ಬಾ, ನಂಗೆ ಎಷ್ಟೊತ್ತಾಗಿರುತ್ತೆ ಒಂದು ನಿಂತ್ಕೊಂಡು ನಿಂತ್ಕೊಂಡು.
ಇರು, ಗಾಡಿ ಹತ್ಬಿಟ್ರೆ ಪೇಯ್ನ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ. ಫಸ್ಟ್ ಪೋಸ್ಟ್
ನಂಗೆ ಕೆಲಸ ಇತ್ತು, ಹಂಗಾದ್ರೆ ನಾನು ಹೊರಡ್ತಿದ್ದೀನಿ, ಬಂದ್ ಮಾಡ್ಕೊಳ್ಳೋಣ ಬೇಗ ಬೇಗ ಅಂತ.
ಆಯಿತು ಬೇಬಿ.
ಹ್ಞೂ, ಮತ್ತೆ ಬಾ ಬೇಗ.
ಎಸ್, ನಾನು ಬೆಳಗ್ಗೆ ಎದ್ದ ತಕ್ಷಣ ನಾನು ಅಡುಗೆ ಮನೆಗೆ ಬಂದೆ. ಇವತ್ತು ವಿಡಿಯೋ ಹಾಕೋದು ಲೇಟ್ ಆಗಿತ್ತಲ್ಲ. ಸೊ ಪ್ರಮೋದ್ ಅವ್ರು ಏನು ಮಾಡ್ತವ್ರು ನೋಡೋಣ ಅಂತ ಬಂದರೆ, ಪಾಲಕ್ ಚಪಾತಿ ಜೊತೆಗೆ ನನಗೆ ಪಾಲಕ್ ಜ್ಯೂಸು ಮಾಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡಿದರು. ನನಗಂತೂ ಆ ಜ್ಯೂಸಿಗೆ ರೆಡಿ ಮಾಡಿರೋದು ನೋಡೇ ಒಂಥರ ಆಗ್ತಿತ್ತು. ಅದು ಬೇಯಿಸಿಲ್ಲ ಗೈಸ್, ಹಸಿದೇ ಮಾಡಿಕೊಟ್ರು ಅವರು. ಗೊತ್ತಿಲ್ಲ ಹಸಿದು ಕುಡಿದ್ರೂ ಒಳ್ಳೇದ ಏನು ಅಂತ, ಅದು ಬೇಯಿಸ್ದೆ ಹೆಂಗೆ ಕುಡಿಯೋದು ಅಂದ್ಬಿಟ್ಟು ನನಗಂತೂ ಒಂಥರ ಆಗ್ತಿತ್ತು. ಪೋಸ್ಟ್ ಇಸ್ಕೊಂಡು ಬರೋಣ, ಹಂಗೇನೆ ಮಾವಿನಕಾಯಿ ತಿನ್ನಬೇಕು ಅನ್ನಿಸ್ತಿತ್ತು ಅಂದ್ಬಿಟ್ಟು ನಾವು ಸಿಟಿಗೆ ಬಂದ್ವಿ. ಒಂದು ಬೌಲ್ ಮಾವಿನಕಾಯಿ ತೊಗೊಂಡ್ವಿ. ನಮಗಿನ್ನ ಡಿಸೆಂಬರ್ ಜನ್ವರಿವರೆಗೂ ಮಾವಿನಕಾಯಿ ಮಾತಾಡೋಂಗಿಲ್ಲ, ಸಿಗ್ತಾ ಇರುತ್ತೆ. ಚೆನ್ನಾಗಿ ತಿಂದಾಕದೆ ಅದು ಅವರೇ ಉಪ್ಪು ಖಾರ ಹಾಕಿ ಮಸಾಲೆ ಹಾಕಿ ಚೆನ್ನಾಗಿ ಕೊಟ್ಟಿರ್ತಾರೆ. ಮತ್ತು ವಾಟರ್ ಮೆಲನ್ ಇಲ್ಲಿ ತುಂಬ ಅಂದರೆ ತುಂಬ ಸ್ವೀಟಾಗಿರುತ್ತೆ. ಅಪ್ಪು ನೆನೆಸ್ಕೊತಾ ಇದ್ವಿ ನಾವು, ವಾಟರ್ ಮೆಲನ್ಗೆ ಅಪ್ಪು ಇಲ್ವಲ್ಲ ಅಂತ. ಅಲ್ಲಿಂದ ಇನ್ನು ಅಪ್ಪು ಬಂದ್ಬಿಡ್ತಾನೆ ಅಂದ್ಬಿಟ್ಟು ನಾವು ಪೋಸ್ಟ್ ಆಫೀಸ್ಗೆ ಬಂದ್ವಿ, ಕಲೆಕ್ಟ್ ಮಾಡ್ಕೊಳ್ಳೋಣ ಪಾರ್ಸಲ್ನ ಅಂದ್ಬಿಟ್ಟು. ಕಲೆಕ್ಟ್ ಮಾಡ್ಕೊಂಡು ಮನೆಗೆ ಬಂದು ಪ್ರಮೋದ್ ಅವರೇ ಅನ್ಬಾಕ್ಸಿಂಗ್ ಮಾಡಿ ಎಲ್ಲ ಮೈಸೂರು ಸಿಲ್ಕ್ನ ಓಪನ್ ಮಾಡಿ ಹಾಕ್ತಾ ಇದ್ದಾರೆ ಕೆಳಗಡೆ. ಆ್ಯಂಡ್ ಈ ಸಲ ಅಂತೂ ತುಂಬ ಕಲೆಕ್ಷನ್ ಬಂದಿದೆ. ಅದು ಹೆಂಗೆ ಅಂದರೆ ಮೈ ಮೇಲೆ ಹಾಕೊಂಡ್ರೆ ಫುಲ್ ಜಾರೋಗುತ್ತೆ, ಅಷ್ಟು ಸಖತ್ತಾಗಿದೆ ಕ್ವಾಲಿಟಿ. ಆ್ಯಂಡ್ ಈ ಸಲ ಬಂದಿರೋದು ಯಾವುದೂ ಕಡಿಮೆ ಇಲ್ಲ, ಎಲ್ಲ ಜಾಸ್ತಿ ಇದೆ ತರಿಸಿದ್ದೀನಿ. ಕಡಿಮೆದು ಅಂದರೆ ಒಂದೇ ಒಂದೇನೋ ಕಡಿಮೆದೇನೋ ತರಿಸಿದ್ದೀನಿ, ತೌಸಂಡ್ ಫಿಫ್ಟಿ ರುಪೀಸ್ದೇನೋ ತರಿಸಿದ್ದೀನಿ. ಅದು ಬಿಟ್ಟು ಇನ್ನೆಲ್ಲ ಟೂ ಡಿ ಮತ್ತು ನಾರ್ಮಲ್ ಸೆಮಿ ಮೈಸೂರು ಸಿಲ್ಕಲ್ಲಿ ತರಿಸಿದ್ದೆ. ಪ್ರಮೋದ್ ಅವ್ರು ತೆಗ್ದು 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 ಹಾಕ್ತಾ ಇದ್ದಾರೆ ಎಲ್ಲನೂ. ನಾನು ಹಾಕಿ ಹಾಕಿ ಬೇಗ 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 ಅಂತ ಇದೆ. ಬರೀ ಮೈಸೂರು ಸಿಲ್ಕೇನೆ ಜಾಸ್ತಿ ಸೇಲ್ ಆಗ್ತಾಯಿದೆ. ಎಷ್ಟು ಬಂಡಲ್ ತರಿಸಿದ್ರೂ ಸಾಕಾಗ್ತಿಲ್ಲ, ಅಷ್ಟು ಪರ್ಚೇಸ್ ಮಾಡ್ತಾಯಿದ್ದಾರೆ, ಅಷ್ಟು ಇಷ್ಟ ಆಗ್ತಾಯಿದೆ ಎಲ್ಲರಿಗೂ. Thank you so much.
ನಾವಿವಾಗ ಊರಿಗೆ ಹೊರಡ್ಬೇಕಲ್ಲ, ಏನು ಮಾಡ್ತೀನಿ ಈ ಸಲ ಅಂದರೆ ಸೀರೆಗಳನ್ನ ಡಿಕ್ಕಿಗೆ ಹಾಕೊಂಡು ತೊಗೊಂಡು ಹೊರ್ಟೋಗ್ಬಿಟ್ಟು ಊರಲ್ಲೇ ವೀಡಿಯೋ ಮಾಡ್ತೀನಿ. ಆ್ಯಂಡ್ ಅಲ್ಲೇ ಜೆರಾಕ್ಸ್ ಇದೆಯಲ್ಲ, ನಮ್ಮ ಮಮ್ಮಿ ಒಂದು ಕಾಪಿ ಇಟ್ಕೊಂಡಿದ್ದಾರೆ. ಏನಾರು ಆರ್ಡ್ರ್ ಆಯಿತು ಅಂದರೆ ಟಕ್ ಅಂತ ಅಲ್ಲೇ ಜೆರಾಕ್ಸ್ ತೆಗೆದು ಅಲ್ಲೇ ಪ್ಯಾಕ್ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಇನ್ನೂ ಒಂದು ಸೀರೆ ಇದೆ, ಅದನ್ನು ಹಾಕೇ ಇಲ್ಲ. ಟ್ರೆಂಡೇ ಹೊರ್ಟೋಗ್ತಾ ಇದೆ, ನಾನು ಹಾಕೋಷ್ಟು ಟ್ರೆಂಡೇ ಹೊರ್ಟೋಗ್ಬಿಡುತ್ತೆ, ಅಷ್ಟು ಲೇಟ್ ಲತೀಫ್ ನಾನು. ಆ್ಯಂಡ್ ಕಾನ್ಸಂಟ್ರೇಷನ್ನೇ ಮಾಡಿಲ್ಲ ಬಿಸ್ನೆಸ್ ಬಗ್ಗೆ. ಸ್ವಲ್ಪ ಸ್ವಲ್ಪ ಲೈಟಾಗಿ ತೊಗೋತಾ ಇದ್ದೀನಿ ಇವಾಗ, ಅತಿ ಓವರಾಗಿ ಬರ್ಡನ್ ಮಾಡ್ಕೋತಾ ಇಲ್ಲ. ಸೊ ನನಗೆ ಇವತ್ತು ಅಪ್ಲೋಡ್ ಮಾಡಿ, ಆಲ್ರೆಡಿ ಟೂ ಡೇಸ್ ಆಗೋಗಿತ್ತು ಅಪ್ಲೋಡ್ ಮಾಡಿ. ಇವತ್ತು ಜ್ಯುವೆಲ್ಲರಿ ಸೀರೆ ಎಲ್ಲ ಒಟ್ಟೊಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೇನು ಅಪ್ಪುನು ಬರ್ತಾನೆ, ಅದು ಬಂದ ತಕ್ಷಣ ಅವನಿಗೆ ಡ್ರೆಸ್ ಚೇಂಜ್ ಮಾಡಿ ಊರಿಗೆ ಹೋಗೋದೇನೆ. ಆ್ಯಂಡ್ ಮಾವಿನಕಾಯಿ ಏನಾದರೂ ತಿನ್ನಬೇಕು ಅಂದರೆ ಮೈಸೂರಿಗೆ ಬನ್ನಿ, ಬೇಕಾದಷ್ಟಿದೆ ಇವಾಗ ನಮಗೆ. ಇನ್ನು ನಾನು ಡೆಲಿವರಿವರೆಗೂ ಸಿಗುತ್ತೆ ನಂಗೆ ಮಾವಿನಕಾಯಿ, ತೊಂದರೆನೇ ಇಲ್ಲ. ಎಕ್ಸಿಬಿಷನ್ಗೆ ಹೊಟ್ಟೋದ್ರೆ ಸಾಕು, ಟ್ವೆಂಟಿ ರುಪೀಸ್ ಆ ಕಪ್ಪು ತಿನ್ನಲ್ಲ ಅದು. ಟ್ವೆಂಟಿ ರುಪೀಸ್ ಕೊಟ್ಟರೆ ಆರಾಮಾಗಿ ಒಂದು ಕಪ್ ತಿನ್ಕೊಂಡು ಆರಾಮಾಗಿ ಬರ್ಬೋದು. ಸೊ ಎಸ್ ಗೈಸ್, ಇದು ವಿಡಿಯೋ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ನಾನು. ನಾನು ಬೇಗ ಬೇಗ ಯಾವ್ದು ಆರ್ಡ್ರ್ ಆಗಿದೆ ಎಲ್ಲನೂ ಪ್ಯಾಕ್ ಮಾಡೋಣ, ಮತ್ತು ಇನ್ನೊಂದು ಸ್ವಲ್ಪ ಆರ್ಡ್ರ್ ಆಗುತ್ತೆ, ಇವಾಗ ಹೆಂಗಿರು ವೀಡಿಯೋ ಹಾಕಿದ್ದೀನಲ್ಲ ಆರ್ಡ್ರ್ ಆಗೇ ಆಗುತ್ತೆ ಅಂತ ಗೊತ್ತು ಅಂದ್ಬಿಟ್ಟು ಸೊ ವೆಯ್ಟ್ ಮಾಡ್ತಾಯಿದ್ದೀನಿ, ಒಂದಷ್ಟು ಪ್ಯಾಕಿಂಗ್ ಮಾಡಿ ಹೋಗೋಣ ಅಂದ್ಬಿಟ್ಟು ಹಂಗೇ ಆರ್ಡರ್ ಆಯಿತು. ಇನ್ನೊಂದಷ್ಟೆಲ್ಲ ಪ್ಯಾಕಿಂಗ್ ಮಾಡಿಬಿಟ್ಟು ಹೊರಡೋಣ ಅನ್ನೋಷ್ಟರಲ್ಲಿ ಪ್ರಮೋದ್ ಅವರು ನನಗೆ ಜ್ಯೂಸ್ ತಂದುಕೊಟ್ರಪ್ಪ, ಪಾಲಕ್ ಜ್ಯೂಸು. ನನಗೆ ಹೆಂಗೆ ಆಗ್ತಾಯಿದೆ ಅಂದರೆ ಅದು ಕುಡಿಯೋಕ್ಕೆ ಆಗ್ತಾಯಿಲ್ಲ. ಪಮ್ಮಿ ಇದೇನು ಪಮ್ಮಿ ಹಿಂಗಿದೆ ಅಂತ ಇದ್ದೀನಿ, ಕುಡಿಲೇಬೇಕು, ಕುಡಿ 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 ಅಂತ ಇದ್ದಾರೆ ಅವರು. ಏನೋ ನೀನೊಂದು ಸಲ ಕುಡಿ ಅಂದ್ಬಿಟ್ಟು ನಾನು ಅವ್ರಿಗೆ ಕೊಟ್ಟೆ, ಅವ್ರು ಕುಡಿದ್ಬಿಟ್ಟು ಸೂಪರಾಗಿದೆ ಅಂತ ಇದ್ದಾರೆ. ಅವರೇನೋ ಒಂದು ಸ್ವಲ್ಪ ಕುಡಿತಾರೆ, ನಾವು ಒಂದು ಲೋಟ ಕುಡಿಬೇಕಲ್ಲ, ನಮ್ಗೆ ಹೆಂಗಾಗಬೇಕಲ್ವ ಅದು. ಅದಕ್ಕೆ ಹೋಗಲಿ, ಬ್ಲಡ್ ಇಂಪ್ರೂವ್ ಆಗಬೇಕು ಅಂದರೆ ಇದೆಲ್ಲ ನಾನು ಕುಡಿಲೇಬೇಕು ಅಂದ್ಬಿಟ್ಟು ನಾನು ಇನ್ನೊಂದು ಸಲ ಮೈಂಡನ್ನ ಡೈವರ್ಟ್ ಮಾಡಿಕೊಂಡೆ, ಏನಾಗಲ್ಲ ಕುಡಿಬೇಕು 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 ಅಂತ. ಸೊ ಆಮೇಲೆ ಫುಲ್ಲು ಕುಡ್ಕೊಂಡೆ, ಒಂಚೂರು ವೇಸ್ಟ್ ಮಾಡಲಿಲ್ಲ ನಾನು, ಕುಡಿದೆ. ನನಗೋಸ್ಕರ ಅಲ್ಲ ಅಂದರೂ ಪಾಪುಗೋಸ್ಕರನ ಕುಡಿಬೇಕು ಅಂದ್ಬಿಟ್ಟು ಆವಾಗ ನಗ್ನಗ್ತಾ ಕುಡಿದೆ. ಗೈಸ್, ನಾವು ಬೆಳಗ್ಗೆಯಿಂದ ಹೊರಡ್ತೀವಿ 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 ಅಂದ್ಕೊಂಡು ಅಪ್ಪನೂ ಬಂದಾಯಿತು, ಸ್ವಲ್ಪ ಸ್ನ್ಯಾಕ್ಸು ತಿಂದಾಯಿತು, ಪಾಲಕ್ ಜ್ಯೂಸು ಕುಡ್ದಾಯಿತು. ಆ್ಯಂಡ್ ಸ್ವಲ್ಪ ಮೈಸೂರು ಸಿಲ್ಕ್ ಹಾಕಿದ್ನಲ್ಲ ಅದು ಆರ್ಡರ್ ಆಗಿತ್ತು, ಅದನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಟು ಆಮೇಲೆ ಹೊರಡೋಣ ಅಂದರು ಪ್ರಮೋದ್ ಅವರು. ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದು ಏನು ಮಾಡಿದ್ದೀವಿ ಗೊತ್ತಾ ಗೈಸ್, ನಾವು ನಾನು ಮಾಡಿಲ್ಲ, ಪ್ರಮೋದ್ ಅವ್ರು ಮಾಡಿರೋದು. ನಾನು ಕರೆಕ್ಟಾಗಿ ಎಲ್ಲ ಪಾರ್ಸಲ್ನೂ ಇಟ್ಟು ಇಟ್ಟು ಕೊಟ್ಟಿದ್ದೀನಿ. ಪ್ರಮೋದ್ ಅವ್ರು ಏನು ಮಾಡಿದ್ದಾರೆ, ಒಬ್ರಿಗೆ ಜಡೆ ಬಿಲ್ಲೆ ಹೋಗಬೇಕು, ಒಬ್ರಿಗೆ ನೆಕ್ಲೆಸ್ ಹೋಗಬೇಕು. ಜಡೆ ಬಿಲ್ಲೆ ಬಂದು ಕಡಿಮೆ ಅಮೌಂಟು, ನೆಕ್ಲೆಸ್ ಬಂದು ಜಾಸ್ತಿ ಅಮೌಂಟು. I think ಅವರು ನನ್ನ ಸಬ್ಸ್ಕ್ರೈಬರ್ಸೇ ಇರ್ಬೋದು. ಆಲ್ರೆಡಿ ಒಂದು ಒಂದು ವೀಕೇ ಆಯ್ತು ಅನ್ಸುತ್ತೆ ಅಲ್ವ ಪಮ್ಮಿ? ಲಾಸ್ಟ್ ವೀಕು ಜಡೆ ಬಿಲ್ಲೆ ನೆಕ್ಲೆಸ್ ಅವ್ರಿಗೆ ಹೋಗಿದೆ, ನೆಕ್ಲೆಸ್ ಅವ್ರಿಗೆ ಜಡೆ ಏನು ಜಡೆ ಬಿಲ್ಲೆ ನೆಕ್ಲೆಸ್ ಅವ್ರಿಗೆ ಹೋಗಿದೆ, ನೆಕ್ಲೆಸ್ ಅವ್ರಿಗೆ ಜಡೆ ಬಿಲ್ಲೆ ಹೋಗಿದೆಯಾ?
ಎರಡು ಮಿಸ್ ಅಂದರೆ
ಮಿಸ್ ಆಗಿತ್ತು.
ಎರಡು.
ಆಮೇಲೆ ಹೇಳಿದ್ವಿ, ಫಸ್ಟು ನಕ್ಲೆಸ್ ಅವರು ಕಾಲ್ ಮಾಡಿದ್ರು, ನೀವು ಜಡೆ ಬೆಲೆ ಕಳಿಸ್ಬಿಟ್ಟಿದ್ದೀರಾ, ಆ ಪ್ರಾಡಕ್ಟ್ ಇದು ಬಂದಿತ್ತು. ನಾನಂತೂ ಫುಲ್ ಶಾಕ್ ಎದ್ದೋದೆ ಗೈಸ್. ವೀಡಿಯೋ ಅದು ಏನಪ್ಪ ಫೋಟೋ ನೋಡಿದ ತಕ್ಷಣ ಗೊತ್ತಾಗೋಯ್ತು ನನಗೆ, ಇದು ಪಕ್ಕಾ ಇವ್ರ ಪಾರ್ಸಲ್ ಇವ್ರಿಗೆ ಹೋಗಿದೆ, ಇವ್ರ ಪಾರ್ಸಲ್ ಅವ್ರಿಗೆ ಹೋಗಿದೆ ಅಂತ. ಆಮೇಲೆ ತಕ್ಷಣ ಇನ್ನೊಬ್ರಿಗೆ ಮೆಸೇಜ್ ಮಾಡಿ ಅದು ಅನ್ಬಾಕ್ಸ್ ಮಾಡಲೇಬೇಡಿ, ಅದೇ ಬಾಕ್ಸ್ಗೆ ಮೇಲ್ಗಡೆ ಒಂದು ವೈಟ್ ಶೀಟಲ್ಲಿ ನನ್ನ ಅಡ್ರೆಸ್ ಹಾಕಿ ಕಳಿಸ್ಬಿಡಿ, ಪೋಸ್ಟ್ ಮಾಡಿಬಿಡಿ, ನಾನು ಪೋಸ್ಟಲ್ಲಿ ಕಲೆಕ್ಟ್ ಮಾಡ್ಕೋತೀನಿ, ಅದೇನು ಚಾರ್ಜಸ್ ಇದೆ ಪೇ ಮಾಡ್ತೀನಿ ಅಂದು. ಪಾಪ ಅವರು ಹಾಕಿ ಇವತ್ತು ಬಂತು. ಅದು ಬರೋಕ್ಕೂ ಮುಂಚೆ ನಾನು ಪಾಪ ಅವ್ರಿಗೆ ಪಾರ್ಸಲ್ ಕಳಿಸ್ಬಿಟ್ಟೆ. ಯಾಕಂದರೆ ಅವ್ರು ಸ್ಲಿಪ್ಪೆಲ್ಲ ಕಳಿಸಿದ್ರು, ಮತ್ತು ಅವ್ರದ್ದು ಏನು ಪೋಸ್ಟ್ ಚಾರ್ಜ್ ಮಾಡಿದರು ಅದನ್ನು ಪೇ ಮಾಡಿದೆ. ಇವಾಗ ಈ ಥರ ಆಗೋಗಿತ್ತು ಅರ್ಜೆಂಟಲ್ಲಿ. ಒಂದೊಂದು ಸಲ ಹೆಂಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ ಅಂದರೆ, ಎಷ್ಟೇ ತಾಳ್ಮೆಯಿಂದ ಎಷ್ಟೇ ನಾವು ಪ್ಯಾಕ್ ಮಾಡೋಕ್ಕೆ ಹೋಗ್ತೀವಿ ಅಂದ್ರೂ ಒಂದೊಂದು ಸಲ ಕಲ್ಲರ್ ರಾಂಗ್ ಆಗಿರುತ್ತೆ, ಒಂದೊಂದು ಸಲ ಪ್ರಾಡಕ್ಟೇ ಈ ಥರ ಮಿಸ್ ಆಗಿರುತ್ತೆ. ಆ ಥರ ಇದ್ದಾಗ ಪಾಪ ಅವರು ನಕ್ಲೆಸ್ ಅವ್ರಿಗೆ ಜಡೆ ಬೆಲೆ ಹೋಗಿತ್ತಲ್ಲ, ಅವ್ರು ಹೇಳಿದ್ರು ನನಗೆ ನೀಡಿತ್ತು, ಇದಿರಲಿ ನನಗೆ, ಇನ್ನು ರಿಮೈನಿಂಗ್ ಅಮೌಂಟು ನಿಮ್ಮ ಹತ್ರನೇ ಇರಲಿ ಅಂದ್ಬಿಟ್ಟು ಪಾಪ ನನ್ನ ಹತ್ರನೇ ಬಿಟ್ಟಿದ್ದಾರೆ ಅವರು. ಅವ್ರ ನಕ್ಲೆಸ್ ಇವತ್ತು ಬಂತು ನನಗೆ. ಅದು ಇನ್ನೊಬ್ರಿಗೆ ಹೋಗುತ್ತೆ, ಅದು ಆಲ್ರೆಡಿ ಆರ್ಡರ್ ಆಗಿತ್ತು, ಅವ್ರಿಗೆ ಹಾಕ್ಬಿಡ್ತೀನಿ ಅದನ್ನು. ಒಬ್ಬರು ಮೂರೇನೋ ಆರ್ಡ್ರ್ ಮಾಡಿದರು ಗೈಸ್. ಅವ್ರು ಆರ್ಡ್ರ್ ಮಾಡ್ತಾರೆ, ಆ ಜ್ಯುವೆಲರಿ ನಮ್ಮ ಹತ್ರ ಇರಲ್ಲ, ಅವ್ರು ಆರ್ಡ್ರ್ ಮಾಡ್ತಾರೆ, ನಮ್ಮ ಹತ್ರ ಜ್ಯುವೆಲರಿ ಇರಲ್ಲ. ಹಾಗೆ ಆಗಿ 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 ಈ ಸಲ ಫೈನಲಿ ಅವ್ರಿಗೆ ಕಳಿಸ್ಬೇಕು. ಇನ್ನೂ ನಂತೂ ಏನೂ ರೆಡಿ ಆಗಲ್ಲ, ಮತ್ತೆ ಹೋಗಿ ಮುಖ ತೊಳೆಯೋಕ್ಕಾಗಲ್ಲಲ್ಲ, ಅದಕ್ಕೆ ಇವಾಗ ಬರೀ ಮುಖ ತೊಳ್ಕೊಂಡು ಜಸ್ಟ್ ಹಂಗೆ ಮುಖ ತೊಳ್ಕೊಂಡು ಒಂದು ಹಣೆಗೆ ಬ್ಲ್ಯಾಕ್ ಕಲರ್ದು ಹಾಕ್ಕೊಂಡೆ ಅಷ್ಟೇ. ಮತ್ತು ಲಿಪ್ಸ್ಟಿಕ್ಕು ಕಾಜಲ್ಲು ಅದೆಲ್ಲ ಹಾಕ್ಕೊಂಡ್ರೆ ಹೋಗಿ ಮತ್ತೆ ವಾಶ್ ಮಾಡೋಕ್ಕಂತೂ ನನ್ನ ಕೈಲಿ ಆಗಲ್ಲ. ನಮ್ಮ ಮಮ್ಮಿ ವೆಯ್ಟ್ ಮಾಡ್ತಾ ಇರ್ತಾರೆ, ಕಾಲ್ ಮಾಡಿ ಹೇಳ್ಬಿಡ್ತೀನಿ ನಾನು ಬರ್ತಾಯಿದ್ದೀವಿ ಅಂತ. ಅಡುಗೆ ಮಾಡಿರ್ತಾರೆ. ನಮ್ಮ ಮಮ್ಮಿ ಮಧ್ಯಾಹ್ನನೇ ಬರ್ತೀನಿ ಅಂದೆ, ಬರ್ತಾಳೆ ಅಂತ ಗೊತ್ತು, ಬಟ್ ಎಷ್ಟು ಗಂಟೆಗೆ ಬರ್ತಾಳೆ ಅನ್ನೋದು ಗೊತ್ತಿಲ್ಲ. ಸೊ ಮನೆಗೆ ಹೊರಡೋಣ, ಟ್ರಾಫಿಕ್ ಏನು ಇರಲ್ಲ, ನಾವು ರಿಂಗ್ ರೋಡಲ್ಲಿ ಹೋಗೋದ್ರಿಂದ. ನಮ್ಮ ಮಾವ ಇನ್ನೂ ಬಂದಿಲ್ಲ, ಕೀ ತೊಗೊಂಡೋಗಿದ್ದಾರೆ ಏನೋ ಕೇಳಿಬಿಟ್ಟು ನಾವು ಇವಾಗ ಹೊರಡ್ತೀವಿ. ಸರಿ, ಕೀ ತೊಗೊಂಡೋಗೋರು ಕೇಳಮ್ಮ, ಹೇಳ್ದ ನೀನು?
ಹ್ಞೂ, ತಗೊಂಡೋಗಿದ್ದಾರೆ. ಏನು ಬೆಳಗ್ಗೆನೇ ಲಾಕ್ ಹಾಕೊಂಡು ಹೋಗಿದ್ರು ಅವರು.
ಹೌದಾ, ಅವರೇ ಲಾಕ್ ಮಾಡ್ಕೊಂಡು ಹೋಗಿದ್ರಂತೆ, ಹಂಗಾರೆ ಕೀ ತೊಗೊಂಡೋಗಿರ್ತಾರೆ. ಆ್ಯಂಡ್ ನನ್ನ ಇದರಲ್ಲಿ ಟ್ವೆಂಟಿ ಕೆ ಫಾಲೋವರ್ಸ್ ಆಗಿದ್ದಾರೆ ನನ್ನ ಬಿಸ್ನೆಸ್ ಅಕೌಂಟಲ್ಲಿ. I am so happy. Thank you guys, thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮನೆಗೆ ಸೋರೋಣ. ಎಸ್ ಗೈಸ್, ಹೊರಟ್ವಿ ನಾವು. ಇವನು ಹಿಂದ್ಗಡೆ ಮಲ್ಕೋಬೇಕು ಅಂದ್ಬಿಟ್ಟು ನಾನು ರಗ್ಗ ರಗ್ಗು ದಿಂಬು ಹಾಕಿದರೆ ಜಾಗ ಬಿಟ್ಕೊಡ್ತಾ ಇಲ್ಲ ನನಗೆ. ನೋಡಿ ಇಲ್ಲಿ ಹಾಕಿದ್ದೀನಿ.
ಬೇಕು.
ನನ್ನೇ ಬಾ ಅಂತಾನೆ. ಅಲ್ಲಿ ನಾವಿಬ್ರಿಗೆ ಜಾಗ ಸಾಕಾಗುತ್ತೆ ಗೈಸ್, ಇಷ್ಟಗಲ ಐತೆ ಜಾಗ.
ಆಗುತ್ತೆ.
ನೀನು ಕೆಳಗಡೆ ಮಲ್ಕೊಂಬಂತೆ.
ಆಯ್ತು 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 ಆಯ್ತು. ಕೇಳ್ಗಡೆ
ಇವರಂತೂ ಅರ್ಧ ಗಂಟೆ ಮಾಡಿದ್ರು ರೆಡಿ ಆಗೋಕ್ಕೇನೆ, ಅರ್ಧ ಗಂಟೆ ತಗೊಂಡ್ರು ಹೋಗಿ ಮಲ್ಕೊಳ್ಳೋಕ್ಕೆ. ಇಷ್ಟೊಂದು ರೆಡಿಯಾಗಿ ಬರಬೇಕಾ?
ಫ್ರೆಶ್ ಅಪ್ ಆಗ್ಲೇಬೇಕು ತಾನೆ.
ಹಾಂ, ಫ್ರೆಶ್ ಅಪ್ ಆಗಬೇಕು.
ನೋಡಿ ಅಮ್ಮಂದು.
ಅದೇನು ಕ್ರೀಮ್ಗಳು ಹಚ್ಚೋದು ಹಚ್ಚೋದು ಹಚ್ಚೋದು, ಯಪ್ಪ ನನಗೆ ನಾನು ಹಚ್ಚೋದೇ ಇಲ್ಲ, ನಾನು ಕ್ರೀಮೇ ಹಚ್ಚಲ್ಲ ನಾನು.
ಆಯಿತು ಬಿಡು, ನೀ ಹಚ್ಲಿಲ್ಲ ಅಂದ್ರೆ ಅದು ನಿನ್ ಇಷ್ಟ. ನಾವು ಬೇರೆಯವ್ರ ಹತ್ರ ನಿನಗೇನು ಪ್ರಾಬ್ಲಮ್ಮ?
ನಂಗೆ ಇರಿಟೇಷನ್ನು, ಹೋಗಿ ಮಲ್ಕೊಳ್ಳೋಕ್ಕೂ ಇಷ್ಟೊಂದು ರೆಡಿ ಆಗ್ತಾರಲ್ಲ ಅಂತ ಇರಿಟೇಷನ್.
ನಾನೇನು ಹಚ್ಕೊಡು ಅಂತ ಕರಿತೀನ ಬಾ ಅಂತ?
ಅಮ್ಮ ಬಾ ಮನಿಕ.
ನೀನು ವೀಡಿಯೋ ಮಾಡೋಕ್ಕೆ ರೆಡಿಯಾಗಿದ್ದೆ, ಹಂಗೆ ಬಿಟ್ಟೆ ಆಯಿತಾ?
ನಾನು ಫ್ರೆಶ್ ಅಪ್ ಅದೇಪ್ಪ,
ಹಾಂ, ನಾನು ಅಷ್ಟೇ ಡ್ರೆಸ್ ಚೇಂಜ್ ಮಾಡಿದ್ದೆ ನಾನು ಫುಲ್ಲು ಆಲ್ರೆಡಿ.
ನಾನು ಮುಖ ತೊಳ್ದಿಲ್ಲ ಅನ್ಕೊಬಿಟ್ಟಿದ್ಯಾ
ನಾನು ಫುಲ್ಲು ಎಲ್ಲ ಎತ್ಕೋತಾ ಇದ್ದೆ ತಾನೆ ಬಟ್ಟೆ ಅದು ಇದು ಎಲ್ಲ.
ಏನಮ್ಮ?
ಬಾ ಮನಿಕ.
ಅಪ್ಪನ ಬಿಟ್ಬಿಟ್ಟು ಬರಕ್ಕೆ ಹೋಗ್ತಾ ಇದ್ದೀವಿ, ತುಂಬ ಖುಷಿ ಆಗ್ತಾ ಇದೆ ಗೈಸ್. ಕಮೆಂಟ್ ಮಾಡಿದ್ರಿ ಅಪ್ಪು ಬಿಡಬೇಡಿ ದಯವಿಟ್ಟು, ವಿಡಿಯೋ ಬೇಕು, ವಿಡಿಯೋದಲ್ಲಿ ಅವ್ನು ಮಿಸ್ ಆಗ್ಬಿಡ್ತಾನೆ ಅಂತ. ಸುಮ್ಮನಿರಿ ಗೈಸ್, ದಸರಾ ರಜೆ ಇದೆ, ಆರಾಮಾಗಿ ನಾನು ಪ್ರಮೋದ್ ಸುತ್ತೋಣ, ಅನ್ನ ಬಿಟ್ಬಿಟ್ಟು ಬರೋಣ ಅಂತಲೇ ಹೋಗ್ತಾ ಇರೋದು. ಅವನು
ಹಿಂಗೆ ಮಾಡಿ ಮಾಡಿ ಚಿನ್ನಿ ನೀನು ಅವನು ಅಲ್ಲಿ ಉಳ್ಕೊಳ್ಳಲ್ಲ ಬರ್ತಾನೆ, ನನಗೇನಂತ ಏನಾದ್ರು ಮಾಡ್ಕೊ.
ಅವನು ಆಲ್ರೆಡಿ ಹೇಳಿದಾನೆ, ನೀನು ಅಲ್ಲೇ ಇರಬೇಕು, ಆದರೆ ಮಾತ್ರ ನಾನು ಉಳ್ಕೊಳ್ಳೋದು, ಇಲ್ಲಾಂದರೆ ಉಳ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದ.
ಬಾ ಮನಿಕ.
ಅಪ್ಪ ನಿಂಗೆ ರಾ ನಿಂಗೆ ರಾಧಮ್ಮ ಅಂದರೆ ತುಂಬ ಇಷ್ಟ ಅಲ್ವಾ?
ಇಲ್ಲ
ತುಂಬ ಇಷ್ಟ ಅಲ್ವಾ ರಾಧಮ್ಮ ಅಂದರೆ?
ಇಲ್ಲ.
ಈ ವಿಡಿಯೋನ ರಾಧಮ್ಮನ ಮನೇಲೇ ಪ್ಲೇ ಆಗುತ್ತೆ. ಇಲ್ಲ ಅಂತ ಹೇಳಿದ್ ಹೆಂಗೆ ಉಗಿಸ್ಕತ್ತೀಯ ನೋಡು. ಏನು ಕೊಡ್ಸಲ್ಲ, ಆ ಜೀಪು ನಾನೇ ಕೊಡಿಸ್ತೀನಿ ಅಂದೆ ರಾಧಮ್ಮ, ಅದು ಕಳ್ಕತಿ. ಆಮೇಲೆ ಹದಿನೈದು ಸಾವಿರ ರೂಪಾಯಿ ಕೊಡ್ತದೆ ರಾಧಮ್ಮ. ಇಷ್ಟ ಇಲ್ಲ ಅಂದಿದ್ದೀನಿ. ನನಗೇನು ವಿಡಿಯೋ ನೋಡ್ಬಿಟ್ಟು ಸರಿ ಮಾಡುತ್ತೆ ನಿಂಗೆ ಬಿಡು. ನೆನ್ನೆ ಹಾಕಿರೋ ಬಟ್ಟೆನೇ ಹಾಕೊಬಂದವನೇ ಅಪ್ಪು, ವಾಶ್ ಮಾಡಬೇಕಲ್ಲ ಗೈಸ್, ಅದಕ್ಕೆ ಹಾಕೊಬಂದ. ನಮ್ಮ ಮಮ್ಮಿ ಕಾಲ್ ಮಾಡ್ತೀನಿ. ಎಷ್ಟು ಗಂಟೆ? ಆರು ಇಪ್ಪತ್ತೆರಡು. ಚಿನ್ನ ಗ್ಲಾಸ್ ಕ್ಲೀನ್ ಮಾಡು.
ಏನ್ ಮಾಡು?
ಗೈಸ್ ನೋಡಿ, ಅಪ್ಪು ಇಲ್ಲಿಗೆ ಬರ್ತಿದಂಗೆ ಎಂಥ ನಾಟಕ ಆಡ್ತಾವನೆ ಗೊತ್ತಾ?
ಅಯ್ಯೋ ಎತ್ತೇಸ್ಬಿಡ್ತು.
ಬರೀ ನಾಟಕನೇ ಆಡ್ತಾನೆ. ನಮ್ಮ ಮಮ್ಮಿ ನಮ್ಮ ಅಣ್ಣನ ಮುಖ ನೋಡಿದ್ರೆ ಅದೇನಿರುತ್ತೋ ನಾಟಕ ಸುಳ್ಳು ಎಲ್ಲ ಬಂದ್ಬಿಡುತ್ತೆ ಅವನಿಗೆ.
ಹ್ಞೂ ಇರಲೇ
ಅವನ್ನ ಬಿಟ್ಬಿಟ್ಟು ನಾನು ಹೋಗಲಿಲ್ಲ ಮೈಸೂರಿಗೆ ಕೇಳಿ ಗೈಸ್.
ಜ್ಯೂಸು ಬಿಸಿ ಯಾಕನ ಹೋಗೋನು ಹಂಗನ್ಬೇಕು ಕಲ, ಅವ್ರು ಹೆಂಗ ಆಡ್ತಾರ ನೀನು ಹಂಗಾಡ ಹೋಗು.
ಅನ್ನು ತಾಕತ್ತು ಅನ್ಸಿ ಮಮ್ಮಿ, ಅನ್ಸಿ ಮಮ್ಮಿ
ಏ ಹಂಗೆ ಅನ್ಬೇಕು ಅಂದ. ಈಗ ಹೊಂಟೋಯ್ತಿದ್ರ ಕತ್ಲಲ್ಲಿ ಯಾರಲ್ಲಿ ಹೋಗ್ತಲ್ಲಿ ನಿನ್ನ ಗುಗ್ಗು ಮಾಡ್ತಾವ್ರೆ, ನೀನು ಒಂದು ಆಯ್ತು ಹೋಗಿ ಅನ್ಬೇಕು.
ಅನ್ನು ಅನ್ನು
ಏನನ್ಬೇಕಲ್ಲ, ನಾವು ಕಾವಲಲ್ಲಿ ಬಟ್ಟೆ ಒಗಿತೀವಿ, ಪಾತ್ರೆ ತೊಳಿತೀವಿ, ಆಮೇಲೆ ಗಿಡಕ್ಕೆ ನೀರು ಹಾಕ್ತೀವಿ, ಹಂಗೆಲ್ಲ.
ಅನ್ನಕ್ಕಿಲ್ಲ ಅಂತೆ.
ಆಮೇಲೆ
ಹ್ಞೂ ಹಬ್ಬಕ್ಕೆ ಹೋಯ್ತೀವಿ ಬೇರೆ ಊರಿಗೆ.
ಹ್ಞೂ
ಆಮೇಲೆ ಎದ್ದು ಗೊತ್ತೀವಿ.
ಹ್ಞೂ ಅಲ್ಲಿ ಅಲ್ಲಿ
ಅವನು ಉಲ್ಟಾ ನಿಮಗೆ ರಿವರ್ಸ್ ಕೊಡ್ತಾನೆ.
ನಾವು
ನಾವಲ್ಲಿ ಎಕ್ಸಿಬಿಷನ್ಗೆ ಹೋಯ್ತೀವಿ,
ಅಲ್ಲಕ್ಕೆಲ್ಲ ನೋಡ್ಲ, ನಾವು ಹೋಗೋದು ದೇವಸ್ಥಾನ ಎಲ್ಲವ ಅಲ್ವಾ,
ಅವ್ರೆಲ್ಗೂ ಹೋಯ್ಕಿಲ್ಲ ಅಂದ ವಿಡಿಯೋದಲ್ಲೇ ನೋಡಿ.
ಬೈತೀವಿ ನಾವು. ಕರ್ಕೋಗಿರ್ನಿಲ್ವ ಅವತ್ತು ದೇವಸ್ಥಾನಕ್ಕೆ?
ಅವನು ಅಣ್ಣ ಗೇಟ್ ತೆಗಿದ್ದಲ್ಲ ಅಲ್ಲೇ ನೋಡ್ದ. ನನ್ನ ಕಾಲಲ್ಲಿ ನಿಮಗೆ ಗೇಟ್ ತೆಗೀರಿ ಅಂದೆ. ಹಂಗಂತಿದ್ದಂಗೆ ಎದ್ದ, ಗಾಳಿ ಬೀಸ್ತು ಸೊರ್ರಂದ ಮಾರ್ಗುಟ್ನಲ್ಲಿದು ಅಳ ಶುರುವಾಯಿತು.
ಎಲ್ಲ
ಯಾ ಕಿವಿ ನೋವು ಇಲ್ಲ ಏನಿಲ್ಲ ಸಿರಪ್.
ನೋಡಿ ಗುಗ್ಗಿ ನಿಂಗೆ ಈಗ ಚಿಚ್ಚಿ ಹಾಕೊಟ್ಟನ್ ತಿನ್ನು, ನಾನು ಅನ್ನಕ್ಕೆ ಇಡ್ತೀನಿ ಆಯಿತಾ?
ನಾನು ನಿನ್ನಂಗೆ ನಿದ್ದೆ ಮಾಡಿದೆ ಅದನ್ನ ನಾನು ರಘು ತಿಮ್ಮು ತಂದೆ ನಂಗೆ ಬಿಟ್ಕೊಟ್ಟ ನೀನು. ಪಾಪ ಕಳಿಸ್ಬೇಡಿ ಅಪ್ಪನ ಊರಿಗೆ ಅಂತ ಕಮೆಂಟ್ ಮಾಡಿದರು. ಇವ್ನು ಇರ್ಸ್ಕೊಬಿಡಿ, ಇನ್ನ ಫ್ಲವರ್ ಶೋಗೂ ಬಿಡ್ಕಿಲ್ಲ, ಜಂಬೂ ಸವಾರಿಗೂ ಬಿಡ್ಕಿಲ್ಲ, ಏನು ನೋಡ್ಕೊಬಿಡಲ್ಲ.
ತಿನ್ನು.
ಜಂಬೂ ಸರ್ಕಸ್ಗೆ ಹೋಯ್ತೀವಿ ನಾವು.
ಸುಬ್ಬ
ಮುದ್ದೆ ಮಾಡಿದ್ದಾರೆ. ಅಪ್ಪು ವಿಡಿಯೋ ಮಾಡ್ತಾಯಿದ್ದೀನಿ ಇರೋ. ಪ್ರಮೋದ್ ಅವರು ಮುದ್ದೆ ತಿನ್ನಲ್ಲ, ನಮ್ಮನೇಲಿದ್ರೆ ಸ್ವಲ್ಪ ತಿನ್ನಿಸ್ತೀನಿ, ಇಲ್ಲಿ ಬಂದರೆ ತಿನ್ನಲ್ಲ. ನಮ್ಮ ಮಮ್ಮಿ ನೋಡಿ ಸಾಂಬಾರು, ಬುದ್ಧಿವಂತೆ ಅಮ್ಮ. ನಾಳೆ ಆಳುಗಳು ಆಗುತ್ತೆ ಕೆಲಸದವ್ರಿಗೆ ಇಷ್ಟು ಮಾಡಿಬಿಟ್ಟವ್ರೆ. ನಮ್ಮ ಡ್ಯಾಡಿ ತಿನ್ನಲ್ಲ ನಾಳೆ, ಪ್ರಮೋದ್ ತಿನ್ನಲ್ಲ, ನಾನು ಮಮ್ಮಿನೂ ತಿನ್ನಲ್ಲ, ನಾನೊಬ್ಳೆ.
ನೋಡು ನಿಂಗೆ
ಚಿನ್ನಿ ನೀನು ಬರೀ ಇಂಥದ್ದೇ ಹಾಕ್ತೀನಿ, ಮಮ್ಮಿ ಹಾಕ್ತದೆ ಬಿಡು ನನಗೆ.
ಎಂಥರ ನಿಂಗೆ ಯಾವ್ದು ಬೇಕು
ಮಮ್ಮಿ ಬರೀ ಬೆಂಡ್ ಬೆಂಡೆ ಹಾಕ್ತಾರೆ ಕಣ್ ಮಮ್ಮಿ ನನಗೆ, ನಾನು ಬೆಂಡ್ ತಿನ್ನಲ್ಲ. ಇವನು ನೋಡಿ ಇವನು ಹೋದ ವಾರನೂ ನಾನ್ ವೆಜ್ ತಿಂದ್ವಿ, ಈ ವಾರನೂ ನಾನ್ ವೆಜ್ ತಿಂತಾರಲ್ಲ ಅಂತ ಬೈಕತ್ತಾರಲ್ಲ.
ನೋಡಿ ನಿಂಗೆ ಇಲ್ಲೆಲ್ಲ ಬಿದ್ದೋಗ್ಬಿಟ್ಟೈತೆ ಹಂಗೆ ಸಾಫ್ಟ್.
ಮಮ್ಮಿ ಚಿಚ್ಚಿ ಹಾಕ್ ಬನ್ನಿ, ಹೆಂಗೆಂಗೋ ಹಾಕ್ತವ್ರ ಕಣ್ ಮಮ್ಮಿ. ಇವತ್ತು ಪಾಲಕ್ ಜ್ಯೂಸು ನಮ್ಮ ಮಮ್ಮಿ, ನಮ್ಮ ಮಮ್ಮಿನೇ ಮುಖ ಒಂಥರ ಮಾಡ್ಕೊತಿತ್ತು ಹೇಳ್ತಿದ್ರೆ.
ಏನು
ಪಾಲಕ್ ಜ್ಯೂಸು ಹೇಳದ್ನಲ್ಲ ಹಸಿದು.
ಹ್ಞೂ, ಸ್ವಲ್ಪ ಹಾಕಿ ಇಟ್ಟು. ಏನಾಗಲ್ಲ ತಿಂದರೆ, ನಾಟಿ ಕೋಳಿ ಅಲ್ವಾ? ಸಾಕು ಮಮ್ಮಿ, ಸಾಂಬಾರು ಹಾಕಿ.
ಊಟ ಮಾಡುವ.
ಮೂಳೆ ಹಂಗಿರವ.
ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ ನಾವು. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.